ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಕೀರ್ತಿ ಶೆಟ್ಟಿ. ಅದು ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿದ್ದ ಸೇತುವೆ ಏಕಾಏಕಿ ರಾತ್ರಿ ವೇಳೆಯಲ್ಲಿ ಲಾರಿ ಸಮೇತ ಮುರಿದು ಬಿದ್ದಿತ್ತು. ಅದೃಷ್ಟವಶಾತ್ ಲಾರಿ ಚಾಲಕ ಬಚಾವಾಗಿದ್ದ. ಆದರೆ ಘಟನೆ ನಡೆದು ಒಂದು ವಾರವಾದರೂ ಲಾರಿ ಮೇಲೆತ್ತುವ ಕಾರ್ಯಕ್ಕೆ ಕೈ ಹಾಕದೆ ನಿರ್ಲಕ್ಷಿಸಿದ್ದರು. ಇದರಿಂದ ಬೇಸತ್ತ ಲಾರಿ ಮಾಲೀಕ ಮುರಿದ ಸೇತುವೆಯಲ್ಲಿ ಆತ್ಮಹತ್ಯೆಗೆ ಯತ್ನಿಸಿದ್ದ. ಇದರ ಪರಿಣಾಮ ಇದೀಗ 2 ದಿನದ ಕಾರ್ಯಾಚರಣೆಯಲ್ಲಿ ಲಾರಿ ಮೇಲೆತ್ತಲಾಗಿದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
33 ತಾಸುಗಳ ಕಾರ್ಯಾಚರಣೆ, ಕಾಳಿ ನದಿಯಿಂದ ಮೇಲೆದ್ದ ಲಾರಿ. ಆತ್ಮಹತ್ಯೆಗೆ ಯತ್ನಿಸಿದ ಲಾರಿ ಮಾಲೀಕನ ನಿಟ್ಟುಸಿರು. ಕಾಳಿ ನದಿಯಲ್ಲಿ ದಿನವಿಡೀ ಕಾರ್ಯಾಚರಣೆ ನಡೆಸಿದ 50 ಜನರ ತಂಡ. ಲಾರಿ ಮೇಲೆತ್ತಲು ಮುಳುಗು ತಜ್ಞ ಈಶ್ವರ್ ಮಲ್ಪೆ ಸಾಥ್. ಒಂದೆಡೆ ಮುರಿದು ಬಿದ್ದ ಸೇತುವೆ, ಮತ್ತೊಂದೆಡೆ ನದಿ ಒಡಲಲ್ಲಿರುವ ಲಾರಿ, ಇನ್ನೊಂದೆಡೆ ನೀರಿನಲ್ಲಿ ಮುಳುಗಿದ ಲಾರಿ ಮೇಲೆತ್ತಲು ಶ್ರಮಿಸುತ್ತಿರುವ ತಂಡ. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ್ದು. ಆಗಸ್ಟ್ 6ರ ಮಧ್ಯರಾತ್ರಿ ಕಾಳಿ ನದಿಗೆ ಕಟ್ಟಿದ್ದ ಒಂದು ಭಾಗದ ಸೇತುವೆ 3 ತುಂಡುಗಳಾಗಿ ಮುರಿದು ಬಿದ್ದಿತ್ತು. ಇದರ ಜೊತೆ ಗೋವಾದಿಂದ ಹುಬ್ಬಳ್ಳಿ ಕಡೆ ತೆರಳುತ್ತಿದ್ದ ತಮಿಳುನಾಡು ಮೂಲದ ಲಾರಿ ಸಹ ಬಿದ್ದಿದ್ದು, ತಮಿಳುನಾಡಿನ ಚಾಲಕ ಬಾಲಮುರುಗನ್ನನ್ನು ರಕ್ಷಣೆ ಮಾಡಲಾಗಿತ್ತು. ಆದರೆ ಕಾಳಿ ನದಿಯಲ್ಲಿ ಬಿದ್ದ ಲಾರಿಯನ್ನು ಮೇಲೆತ್ತಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಒಂದು ವಾರದಿಂದ ನಿರ್ಲಕ್ಷ್ಯ ವಹಿಸಿತ್ತು. ಹೀಗಾಗಿ ಬೇಸತ್ತ ಲಾರಿ ಮಾಲೀಕ ಸೆಂಥಿಲ್ ಮುರಿದು ಬಿದ್ದ ಸೇತುವೆಯಿಂದ ಹಾರಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದರು. ಇದರ ನಂತರ ಕಾರ್ಯಾಚರಣೆಗೆ ಮುಂದಾದ ಐಆರ್ಬಿ ಕಂಪನಿ ಹಾಗೂ ಹೆದ್ದಾರಿ ಪ್ರಾಧಿಕಾರ 50 ಜನರ ತಂಡದೊಂದಿಗೆ ಕಾಳಿ ನದಿಯಲ್ಲಿ ಕಾರ್ಯಾಚರಣೆಗೆ ಇಳಿಯಿತು. ಇದರ ಜೊತೆ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಸಹ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿ 9 ತಾಸು ಕಾರ್ಯಾಚರಣೆ ನಡೆಸಿ ಲಾರಿಯನ್ನು ದಡಕ್ಕೆ ತಂದಿದ್ದು, ಲಾರಿ ಮಾಲೀಕ ನಿಟ್ಟುಸಿರು ಬಿಡುವಂತಾಗಿದೆ.
ಅಲ್ಲ, ಅದು ಮುಗಿದ ಅಲ್ಲಿ ಮುಗಿದೋಗಿದೆ.
ಇಲ್ಲ, ಅದು ತೋರ್ಸ್ಕೊಂಡು ಅವರೆಲ್ಲ ಇದಾರಲ್ಲ, ತೋರಿಸ್ಬಿಟ್ರೆ ಬರುತ್ತೆ. ಇಲ್ಲಿಂದ ಝೂಮ್ ಆಗಲ್ಲ, ಅದಲ್ಲ ಅಷ್ಟು ಆಗುತ್ತೆ, ಬಟ್ ಅಷ್ಟು ಕ್ಲಿಯರ್ ಆಗಿ ಸಿಗಲ್ಲ.
ಒಂದು ಹೋಗಿ.
ಇದು ಪಿಲ್ಲರ್ ಬಿದ್ದದೆ, ಈ ಪಿಲ್ಲರು ಪಿಲ್ಲರ್ ಯಾವ್ದು ಕಿರಣ್ ನಿಂತ್ಕೊಂಡ್ಬಿಡಿ, ಕೂತ್ಕೊಳ್ಳಿ.
ನಂಗೆ ಬೋಟ್ ಬರತ್ತೆ ಅಂತ ಅವ್ರು ಕರಾವಳಿ ಕಾವಲು ಪಡೆ ಬರಕ್ಕೆ ರೆಡಿ ಇಲ್ಲ. ಕೇಬಲ್ ಇರೋದೇ ಒಂದು
ಎರಡು ಸತ್ತಲ್ಲಿ ತಲೆ ಮೇಲೆ ಬರ್ತದೆ.
4 ವರ್ಷದಿಂದ ಡೆಡ್ ಆಗಿಬಿಟ್ಟಿತ್ತು ಅದು ಬೋಟು.
ಆ ಇಂಜಿನ್ ಎರಡು ದೊಡ್ಡ ಇಂಜಿನ್ ಹಾಕಿದ್ದಾರೆ, ಯಮಾ ಇಂಜಿನ್ ಅದು.
ನಾನು ಆ ಫೋನ್ ಮಾಡಿದೆ ಬರ್ರು ಬರ್ರು ಅಂತ ಹೇಳಿ ರಸ್ತೆ ಮಾಡ್ಕೊ ಬರ್ತೀವಿ
ಕಳೆದ 4 ಗಂಟೆಯಿಂದ ನಡೀತಾನೆ ಇದೆ. ಈಗ 100 ಮೀಟರ್ ಅದನ್ನ ಎಳೆತರಲಾಗಿದೆ.
ಅಣ್ಣ, ಆ ಕಡೆ ಹೋಗೋರು ಹೋಗ್ಬಿಡಿ ಆ ದೋಣಿಯಲ್ಲಿ. ಈಶ್ವರ್ ಮಲ್ಪೆ ಸರ್ ಈಗ ಹೋಗಿ ಕೆಳಗಡೆ ಏನ್ ಮಾಡಿ ಕಟ್ಟಿ ಬಂದ್ರ?
ಜನರ
ನಿಲ್ರ ನಿಲ್ರ, ಅವಾಜ್ ಮಾಡ್ಬೇಡ್ರ, ನಿಲ್ರ, ಅವಾಜ್ ಮಾಡ್ಬೇಡ್ರ.
ಉತ್ತರ ಕನ್ನಡ ಜಿಲ್ಲೆ ಕಳೆದ ಒಂದು ತಿಂಗಳಿಂದ ಎರಡು ಘೋರ ದುರಂತಕ್ಕೆ ಸಾಕ್ಷಿಯಾಗಿದೆ. ಒಂದೆಡೆ ಕಾಳಿ ನದಿ ಸೇತುವೆ ಮುರಿದು ಬಿದ್ದು ಲಾರಿ ಮೇಲೆತ್ತಿದ್ದರೆ, ಅಂಕೋಲಾದ ಶಿರೂರಿನಲ್ಲಿ ಭೂಕುಸಿತವಾಗಿ 11 ಜನ ಮೃತಪಟ್ಟಿದ್ದು, 3 ಜನರ ಶವ ಸಿಗಬೇಕಿದೆ. ಹೀಗಾಗಿ ಮಳೆಯ ಅಬ್ಬರ ಕಮ್ಮಿಯಾದ ಹಿನ್ನೆಲೆಯಲ್ಲಿ ಮತ್ತೆ ಶೋಧ ಕಾರ್ಯ ನಡೆಸಲು ಜಿಲ್ಲಾಡಳಿತ ಮುಂದಾಗಿದ್ದು, ಎನ್ಡಿಆರ್ಎಫ್, ಎಸ್ಡಿಆರ್ಎಫ್, ನೌಕಾದಳದ ಜೊತೆ ಈಶ್ವರ್ ಮಲ್ಪೆ ತಂಡ ಶೋಧ ಕಾರ್ಯ ಮುಂದುವರೆಸಲಿದೆ.
ಆಗೋದು ಬೇಡ, ಯಾರಿಗೂ ಕೆಟ್ಟದ್ದಾಗೋದು ಬೇಡ ಅಂದೇಳಿ ನಾವು ಹೇಳ್ಕೊಳ್ಳೋದು. ಆದರೂ ದೊಡ್ಡ ದುರಂತ ದೇವರು ನಮಗೆ ತಪ್ಪಿಸಿದ್ದಾನೆ. ಯಾಕಂದರೆ 24 ಗಂಟೆ ಗಾಡಿಗಳು ತಿರುಗಾಡ್ತಾ ಇರೋದು, ಇಷ್ಟು ದೊಡ್ಡದು ಬ್ರಿಡ್ಜ್ ಬಿದ್ದೋಗಿದೆ, ಒಂದು ಕಡೆ ಬೀಳಲಿಲ್ಲ, 3-4 ಕಡೆ ಬಿದ್ದೋಗಿದೆ, ಇಡೀ ಬ್ರಿಡ್ಜ್ ಬಿದ್ದೋಗಿದೆ. ಆದರೂ ಏನೂ ಆಗಲಿಲ್ಲ. ಒಂದೇ ಒಂದು ತಮಿಳ್ನಾಡು ಲಾರಿ ಒಂದು ಬಿದ್ದಿತ್ತು, ಅದರೊಳಗಿರೋ ಡ್ರೈವರು ಬದುಕಿದ್ದಾರೆ. ಅವರನ್ನು ನೋಡಿ ಮಾತಾಡಿಸಿ ಊರಿಗೆ ಕಳಿಸಿದ್ದೇನೆ. ಈಗ ದೇವರ ಅನುಗ್ರಹದಿಂದ ಅದನ್ನು ತೆಗಿಬೇಕು ಅಂದೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದಾರೆ, ಭಾಳ ಕಷ್ಟಪಡ್ತಾ ಇದ್ದಾರೆ. ತೆಗಿಬೇಕು ಅಂದೇಳಿ ನಮ್ಮ ಪ್ರಯತ್ನ ಏನಾಗ್ತದೆ ಗೊತ್ತಿಲ್ಲ. ನಮ್ಮದು ಯಾವುದೇ ಒಂದು ನೀರು ಒಳಗಿರೋದು ಹೇಳಲಿಕ್ಕಾಗೋದಿಲ್ಲ. ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ, ಅದರಲ್ಲಿ ಎರಡು ಮಾತಿಲ್ಲ.
ಸರ್, ಶಿರೂರಿಂದ ಒಂದಿದೆ ಅಲ್ಲ ಸರ್ ಅದು?
ಶಿರೂರದ್ದು ನಾಳೆಯಿಂದ ಪ್ರಾರಂಭ ಮಾಡ್ತೇವೆ. ಅದು ಇದಾದರೂ ಇದೇ ಗೊತ್ತಾಗ್ತದೆ, ನೋಡ್ಲಿಕ್ಕಾದರೂ ಸಿಗ್ತದೆ. ಅದು ನೋಡಿದವರೇ ಇಲ್ಲ. ಈಗ ಮಣ್ಣು ಅಡಿಲಿದೆ, ನೀರೊಳಗೆ ಮಣ್ಣು ಅಡಿಲಿದೆ. ಹಾಗಾಗಿ ಅದನ್ನು ಕ್ಲಿಯರ್ ಮಾಡೋ ಕೆಲಸ ಮಾಡ್ತೇವೆ. ಈಗಾಗಲೇ ನಾವು ಎಲ್ಲ ನಿನ್ನೆ ಎಲ್ಲ ಪ್ಲ್ಯಾನ್ ಮಾಡಿ ಈಗ ಎಲ್ಲ ಕಡೆಯಿಂದ ಬಾರ್ಜೆಲ್ಲ ತರೋದನ್ನೆಲ್ಲ ಮಾಡಿ ಈಗ ಒಂದು ಏನು ತೆಗಿಬಹುದು ಅನ್ನುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದ್ದೇವೆ. ಯಾವುದೇ ಒಂದು ಕೆಲಸ ಇದಾಗಲಿ ಅದಾಗಲಿ ನೀರು.
ನಾಳೆ ಬೆಳಿಗ್ಗೆ ಒಂದು 10 ಗಂಟೆಗೆ ಜಿಲ್ಲಾಡಳಿತ ಒಂದು ಅವರ ಅಭಿಪ್ರಾಯದಂತೆ ನಾಳೆ 10 ಗಂಟೆಗೆ ಶುರು ಮಾಡ್ತೇವೆ. ಆವಾಗ ನಾವು ಅಲ್ಲಿ ಹೋದಾಗ ಮೊದಲನೇದಾಗಿ ನಮ್ಮ ಒಂದು ಹೂವೆ ಅಂದರೆ ಅಲ್ಲಿ ಅಡಿಭಾಗದಲ್ಲಿರುವ ಒಂದು ಆಲದ ಮರವನ್ನು ತೆಗಿಬೇಕು. ಹಾಗೆಯೇ ಆ ಅಡಿಭಾಗದಲ್ಲಿರುವ ಅಲ್ಲಿ 3 ಜನ, ಒಂದು ನಮ್ಮ ಊರಿನವರಾದ ಈ ಶಿರೂರು ಭಾಗದ ಜಗನ್ನಾಥ್ ಅವರು ಮತ್ತು ಲೋಕೇಶ್ ಅವರು ಸಿಕ್ಕಿಲ್ಲ. ಅದಲ್ಲದೆ 8 ಜನ ಮೃತದೇಹಗಳು ಸಿಕ್ಕಿದೆ. ಅದರ ಒಂದು ನಮ್ಮ ಬೆಂಜ್ ಗಾಡಿನ ಅಡಿಭಾಗದಲ್ಲಿ ಕೇರಳದ ಅರ್ಜುನ್ ಅವರ ಮೃತದೇಹ ಸಿಕ್ಕಿಲ್ಲ. ಅವರು ಜೀವಂತವಾಗಿ ಇದ್ದಾರಂತ ಹೇಳ್ತಾ ಇದ್ದಾರೆ. ಅದು ಇರಲಿ ಅಂತ ನಾವು ಆಶಿಸ್ತಾ ಇದ್ದೇವೆ. ಅದಲ್ಲದೆ ನಿನ್ನೆ ನಮಗೆ ಕಾರ್ಯಾಚರಣೆ ಮಾಡುವಾಗ ಮೊನ್ನೆ ದಿವಸ ನಮಗೆ ಅದರಲ್ಲಿ ಜಾಕ್ ಸಿಕ್ಕಿದೆ. ಅದಲ್ಲದೆ ಜಾಕಿನ ಬಿಡಿಭಾಗಗಳು ಮತ್ತು ಈ ನಿನ್ನೆ ಕಾರ್ಯಾಚರಣೆಯಲ್ಲಿ ನಮಗೆ ಆ ಗಾಡಿಯ ಬೆಂಜಿ ಗಾಡಿನ 4 ರೋಪುಗಳು ಸಿಕ್ಕಿದೆ. ಯಾಕೆಂದರೆ ಆ ರೋಪ್ಗಳು ನಮಗೆ ಡೌಟ್ ಆಯಿತು ಯಾವುದಂತ. ಆವಾಗ ನಾವು ಆ ಬೆಂಜಿ ಗಾಡಿನ ಮಾಲೀಕರನ್ನು ಕರೆಸಿ ನೋಡಿದಾಗ ಅವರು ಹೇಳಿದ್ದಾರೆ, ಇದು ನಮ್ಮ ಗಾಡಿದೆ ಇದು, ಯಾಕೆಂದರೆ ಇದು ನಾವು ದಿಮ್ಮಿಗಳನ್ನು ಕಟ್ಟಿಕೊಂಡು ಬಂದದ್ದು ರೋಪುಗಳಂತ. ಅದಕ್ಕೆ ನಾವು 4 ರೋಪುಗಳನ್ನು ಹಾಗೆ ಬಿಟ್ಟಿದ್ದೆ. ಯಾಕೆಂದರೆ ನಮಗೆ ಆ ಟ್ರಕ್ ಕಾಣಿಲ್ಲ. ಯಾಕೆಂದರೆ ಆ ಟ್ರಕ್ಕಿಗೆ ಫುಲ್ಲು ಮಣ್ಣು ಮತ್ತು ಕಲ್ಲು ಬಿದ್ದಿದೆ. ಅದರಿಂದ ಇನ್ನು ಆ ಮಣ್ಣು ಕಲ್ಲುಗಳನ್ನು ತೆಗೆದು ಆ ರೋಪಿನ ಅಡಿಭಾಗದಲ್ಲಿ ಏನಿದೆ ಅಂತ ನೋಡಬೇಕಾಗ್ತದೆ. ಆವಾಗ ನಾವು ಆ ಕಲ್ಲು ಮಣ್ಣನ್ನು ಮೇಲೆ ತೆಗೆದಾಗ ಆ ಟ್ರಕ್ ಮೇಲೆ ಬಂದು ಅದರ ಒಳಭಾಗದಲ್ಲಿರುವ ಅರ್ಜುನ್ ಮತ್ತು ಅಡಿಭಾಗದಲ್ಲಿರುವ ನಮ್ಮ ಲೋಕೇಶ್ ಮತ್ತು ಜಗನ್ನಾಥ್ ಅವರು ಇರ್ಬೋದು ಅಂತ ಒಂದು ಶಂಕೆ ಇರ್ಬೋದು. ಯಾಕೆಂದರೆ ಅವರು ಇಷ್ಟು ಇವತ್ತಿಗೆ ಒಂದು 30 ದಿನ ತನಕ ಆಗಿದೆ, 30 ದಿವಸಗಳು. ಆದ್ದರಿಂದ ಅವರ ಸೆಲಿಟನ್, ಯಾಕೆಂದರೆ ಆ ದೇಹದ ಭಾಗಗಳು ಸಿಗುವುದಿಲ್ಲ. ಯಾಕೆಂದರೆ ಸುಮಾರು 5 ದಿವಸಕ್ಕೆ ನಮ್ಮ ತಲೆಕೂದಲುಗಳು ಉದುರುತ್ತದೆ. 8 ದಿನಕ್ಕೆ ನಮ್ಮ ಮಾಂಸಖಂಡಗಳು ಉದುರಲು ಶುರುವಾಗಿ 15 ದಿವಸಕ್ಕೆ ಎಲ್ಲ ಭಾಗಗಳು ಉದುರಿ ಹೋಗ್ತವೆ. ಆವಾಗ ಕೆಳಭಾಗದಲ್ಲಿ ಸುಮಾರು ನಮ್ಮ ಎಲುಬುಗಳು ಮಾತ್ರ ಸಿಗ್ತದೆ. ಅದರಿಂದ ನಾಳೆ ಆ ಮರಗಳನ್ನು ತೆಗೆದ್ರೆ ಅಡಿಭಾಗದಲ್ಲಿರುವ ಆ ಸಿಲಿಟನ್ ಅಂದರೆ ಆ ಎಲುಬುಗಳು ಆ ಯಾರದಂತ ಹೇಳಿದ ಮೇಲೆ DNA test ಆದಮೇಲೆ ಗೊತ್ತಾಗ್ತದೆ. ಅದರಲ್ಲಿ ನಮ್ಮ ಲೋಕೇಶ್ ಅವರು, ಜಗನ್ನಾಥ್ ಅವರು ಮತ್ತು ಅರ್ಜುನ್ ಅವರ ದೇಹಗಳು ಸಿಕ್ಕಿದರೆ ಒಳ್ಳೆಯದು. ಯಾಕೆಂದರೆ ಆ ಗ್ರಾಮದೇವರ ಎಲ್ಲ ಆಶೀರ್ವಾದ, ಈ ಜನಗಳ ಒಂದು ಆಶೀರ್ವಾದ ಏನಂದರೆ ಅದು ಅವರ ಒಂದು ದೇಹಗಳು ಸಿಗಬೇಕು, ಅದಕ್ಕೊಂದು ಅಂತಿಮ ಕ್ರಿಯೆ ಆಗಬೇಕು. ಯಾಕೆಂದರೆ ಆ ಮನೆಯವರು ಎಷ್ಟು ಅಳ್ತಾ ಇದ್ದಾರೆ ಅಂತ ಹೇಳಲಿಕ್ಕಾಗಲ್ಲ. ಯಾಕೆಂದರೆ ಅರ್ಜುನ್ ಮನೆಯವರು, ಲೋಕೇಶ್ ಮನೆಯವರು, ಮತ್ತು ಜಗನ್ನಾಥ್ ಅವರು ಎಷ್ಟು ಅಂದರೆ ಮೊನ್ನೆ ಮೊನ್ನೆ ನಮ್ಮ ಜಗನ್ನಾಥ್ ಅವರ ಮಕ್ಕಳು ಎಲ್ಲ ನಮಗೆ ಅವರ ಒಂದು ತುಂಡು ಬಟ್ಟೆ ಆದರೂ ತಂದು ಕೊಡಿ ಅಂತ ಹೇಳ್ತಾರೆ. ಯಾಕೆಂದರೆ ಅವರಿಗೆ ತಂದೆಯ ಒಂದು ಮುಖ ನೋಡಲಿಕ್ಕೆ ಆಗಿಲ್ಲ. ಕೊನೆಯದಾಗಿ ಆ ಸಿಲ್ಟನ್ ಆ ಎಲುಬಾದರೂ ತಂದು ಕೊಡಿ ಅಂತ ಅಳ್ತಾ ಇದ್ದಾರೆ ಎಲ್ಲರೂ ಸಹ. ಆ ಅರ್ಜುನ್ ಮನೆಯವರು ಸಹ ಹಾಗೆ. ಅದಲ್ಲದೆ ಲೋಕೇಶ್ ಮನೆಯವರ ಅಜ್ಜಿ ಸಹ ಅವ್ರ ಮನೆಗೆ ಹೋಗಿದೆ ನಾವು ಸಾಂತ್ವನ ಹೇಳಲಿಕ್ಕೆ, ಸಮಾಧಾನ ಮಾಡಲಿಕ್ಕೆ. ಅಷ್ಟೊತ್ತಿಗೆ ಅವರು ಸಹ ಹೇಳಿದಿಷ್ಟೇ, ನನ್ನ ಮಗನನ್ನು ಅವ್ರಿಗೆ ಸರಿಯಾಗಿ ನೀರಿಗೆ ಬಿದ್ದು ಮೃತಪಟ್ಟರು ಸರಿಯಾಗಿ ಗೊತ್ತಿಲ್ಲ, ಎಲ್ಲಾದರೂ ಹುಡುಕಿಕೊಂಡು ಬನ್ನಿ ಅಂತ ಹೇಳಿದೆ. ಯಾಕೆಂದರೆ ಅವರಿಗೆ ಮೃತಪಟ್ಟದ್ದೇ ಸಹ ಸಮಾಗಿ ಗೊತ್ತಿಲ್ಲ. ಈಗ ಅವರ ಮನೆಗೆ ಏನು ಮಾಡೋದಂತ ಗೊತ್ತಾಗದೆ ನಾನು ಅವರ ಮಗನನ್ನು ಅವರ ಮೃತದೇಹ ಅಥವಾ ಏನಾದರೂ ಒಂದು ಭಾಗಗಳನ್ನು ತಂದು ಕೊಡಬೇಕಂತ ನಾವೊಂದು ನಮ್ಮ ಈಶ್ವರ್ ಮಲ್ಪೆ ಟೀಮ್ನ ಒಂದು ಕಾರ್ಯಾಚರಣೆಗೆ ನಾವು ಸಜ್ಜಾಗಿದ್ದೇವೆ.
ಅಡಿಭಾಗದಲ್ಲಿ ನೀವು ನೋಡಿದಾಗ ಯಾವ ರೀತಿ ಪರಿಸ್ಥಿತಿ ಇತ್ತಲ್ಲಿ?
ಅಡಿಭಾಗದಲ್ಲಿ ಮೊದಲನೇ ದಿನ ನೀವು ನೋಡಿದ ಹಾಗೆ 12ನೇ ದಿನದಲ್ಲಿ ತುಂಬ ಪ್ರೆಷರ್ ಇತ್ತು. 12 ನಾಟಿಕಲ್ ಸ್ಪೀಡಲ್ಲಿ ನೀರಿತ್ತು. ಆ ಸಮಯದಲ್ಲಿ ಸಹ ನಮ್ಮ ನೇವಿಯವರು ಮತ್ತು NDRF ಮತ್ತು SDRF ಯಾರು ಸಹ ನೀರು ಇಳಿಲಿಕ್ಕೆ ಹಿಂದೇಟು ಹಾಕಿದ್ದಾರೆ. ಆವಾಗ ನಾವು ಕೆಳಗಿಳಿದ ಒಂದೇ ಒಂದೇ ಕಾರಣ ಏನಂದರೆ ಅದಕ್ಕೊಂದು ಸದ್ಗತಿ ಆಗಬೇಕು. ಸದ್ಗತಿ ಆಗದಿದ್ದರೆ ತುಂಬ ಕಷ್ಟ ಉಂಟು. ಅದಕ್ಕೋಸ್ಕರ ನಾವು ನಮ್ಮ ಸ್ವಯಂ ಇಚ್ಛೆಯಿಂದ ನಾವು ನೀರಿಗೆ ಇಳಿದು ಆ ಒಂದು ಜಾಗವನ್ನು ತಲಸು ಮಾಡಿದ್ದೇವೆ. ಆವಾಗಲೇ ನಾವು ತಲಸು ಮಾಡುವಾಗ ಮೂರು ಪಾಯಿಂಟ್ಗಳು ಹುಡುಕಾಡಿದೆ. ನಾಲ್ಕನೇ ಪಾಯಿಂಟ್ ಹುಡುಕಾಡಲಿಕ್ಕೆ ಆಗಿಲ್ಲ ನಮಗೆ ಸಹ. ಯಾಕೆಂದರೆ ಸ್ವಲ್ಪ ಭಾಗ ನೋಡಿದೆ ಮತ್ತು ನೀರಿನ ರಭಸಕ್ಕೆ ನಾನೇ ಕೊಚ್ಚಿಕೊಂಡು ಹೋಗಿದ್ದೇನೆ. ಆದ್ದರಿಂದ ಆ ಕೆಲಸವನ್ನು ನಿಲ್ಲಿಸಲಾಗಿದೆ. ಮತ್ತು ಮರು ನಾವು ಕೆಲಸ ಮಾಡಲಿಕ್ಕೆ ಇಲ್ಲಿ ಬಂದಾಗ ಇಲ್ಲಿನ MLA ಆದ ಸತೀಶ್ ಸೈಲ್ ಅವರ ಒಂದು ಅನುಪಸ್ಥಿತಿಯಲ್ಲಿ ಅಲ್ಲಿ ನಾವು ಮಾಡಿದ್ದೇವೆ. ಯಾಕೆಂದರೆ ಅವರು ಬಂದಿದ್ದಾರೆ ಅಲ್ಲಿ, ಅವರ ಮುಂದಾಳತ್ವದಲ್ಲಿ ನಾವು ಮಾಡಬೇಕಾಯ್ತು. ಯಾಕೆಂದರೆ ನಮಗೆ ಅಲ್ಲಿ ಪರ್ಮಿಷನ್ ಸಿಕ್ಕಿಲ್ಲ. ಆ ಪರ್ಮಿಷನ್ ಅವ್ರು ಕೊಡಿಸಿದ್ದಾರೆ. ಅದಕ್ಕೆ ಜಿಲ್ಲಾಡಳಿತವರು ಮತ್ತು ನಮ್ಮ ಒಂದು ಕೋರಿಕೆಗೆ ಬಂದಿದ್ದಾರೆ. ಯಾಕೆಂದರೆ ಅವರಿಗೆ ಸಹ ಒಂದು ಜಿಲ್ಲಾಡಳಿತಕ್ಕೆ ಒಂದು ಭಯ ಇರ್ತದೆ. ಯಾಕೆಂದರೆ ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವರ ಮೇಲೆ ಬಂದು ಬಿಡ್ತದೆ. ಅದಕ್ಕೋಸ್ಕರ ಸಹ ಅವರು ಆ ಒಂದು ರಿಸ್ಕ್ ಕಾರ್ಯಾಚರಣೆ ಮಾಡೋದು ಬೇಡ ಅಂತ ಹೇಳಿದ್ದು. ಹಾಗೆಯೇ ನಾವು ಮೊನ್ನೆ ಕಾರ್ಯಾಚರಣೆ ಮಾಡಿದ್ದಲ್ಲಿ ನಮಗೆ ಜಾಕ್ ಮತ್ತು ಕೆಲವು ಅದರ ಸಾಮಾನು ಏನಿದೆ ಅದರ ಬಿಡಿಭಾಗಗಳು ಸಿಕ್ಕಿದ್ದೇವೆ.
ಒಟ್ಟಿನಲ್ಲಿ ಜಿಲ್ಲೆಯಲ್ಲಿ ನಡೆದ ಎರಡು ದುರಂತಗಳಲ್ಲಿ ಕಾಳಿ ನದಿಯಿಂದ ಲಾರಿಯನ್ನು ಮೇಲೆತ್ತಿದರೆ, ಇತ್ತ ಶಿರೂರಿನಲ್ಲಿ ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್, ಶಿರೂರಿನ ಜಗನ್ನಾಥ್, ಗಂಗೆಕೊಳ್ಳದ ಲೋಕೇಶ್ಗಾಗಿ ಶೋಧ ಕಾರ್ಯ ಮುಂದುವರೆದಿದೆ.